ಯುವಶಕ್ತಿ ಬಲಿಯಾಗ್ತಾ ಇರೋದೇ ಮಾದಕ ವಸ್ತುಗಳಿಗೆ.
ಮಾದಕ ವ್ಯಸನಿಗಳಾಗಿರೋದ್ರಿಂದ ಅವರಿಗೆ ಆರೋಗ್ಯದ ಒಂದು ದುಷ್ಪರಿಣಾಮ ಬೀರ್ತದೆ. ವಿದ್ಯಾರ್ಥಿಗಳಲ್ಲಿ ಹೆಚ್ಚಾಗುತ್ತಿರುವ ಮಾದಕ ವ್ಯಸನವನ್ನು ನಾವು ಕಡಿಮೆ ಮಾಡೋಕ್ಕೋಸ್ಕರ ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
Soraba ತಾಲೂಕು ಆಡಳಿತ ಕಚೇರಿ ಹಾಗೂ ಪೊಲೀಸ್ ಇಲಾಖೆ ಮತ್ತು ಪುರಸಭೆ ವತಿಯಿಂದ ಮಾದಕ ದ್ರವ್ಯ ವಿರೋಧಿ ಅಭಿಯಾನ ಕಾರ್ಯಕ್ರಮದಲ್ಲಿ ಪೊಲೀಸ್ ಇಲಾಖೆ, ಪುರಸಭೆ ಅಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು, ಶಾಲಾ ಮಕ್ಕಳು ಭಾಗಿ. Soraba ವಿಧಾನಸಭಾ ಕ್ಷೇತ್ರದಲ್ಲಿ ಪೊಲೀಸ್ ಇಲಾಖೆ ಮತ್ತು ತಾಲೂಕು ಆಡಳಿತ ಪುರಸಭೆ ವತಿಯಿಂದ ಮಾದಕ ದ್ರವ್ಯ ವಿರೋಧಿ ಅಭಿಯಾನವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮವು Soraba ತಾಲೂಕು ಕಚೇರಿಯಿಂದ ಸೊರಬದ ಬಸ್ ಸ್ಟ್ಯಾಂಡ್ ಆವರಣದವರೆಗೂ ವಿದ್ಯಾರ್ಥಿಗಳೊಂದಿಗೆ ಜಾಥಾ ನಡೆಸಿ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. ನಂತರ ಮಾತನಾಡಿದ ತಾಲೂಕು ದಂಡಾಧಿಕಾರಿ ಮಂಜುಳಾ ಮೇಡಂ ರವರು, ಈಗಿನ ವಿದ್ಯಾರ್ಥಿಗಳು ಮಾದಕ ದ್ರವ್ಯಕ್ಕೆ ಮಾರು ಹೋಗುತ್ತಿದ್ದಾರೆ. ಇಂತಹ ದುಶ್ಚಟಗಳಿಂದ ವಿದ್ಯಾರ್ಥಿಗಳು ದೂರ ಇರಬೇಕು ಮತ್ತು ತಮ್ಮ ವಿದ್ಯಾರ್ಥಿ ಜೀವನದ ಕಡೆ ಸಾಕಷ್ಟು ಒಲವು ತೋರಿಸಿ ದೇಶಕ್ಕೆ ಉತ್ತಮ ಪ್ರಜೆಯಾಗಬೇಕು ಎಂದು ವಿನಂತಿ ಮಾಡಿದರು.
ಇವತ್ತಿನ ದಿನ ನಾವು ಮಾದಕ ದ್ರವ್ಯ ವಸ್ತುಗಳದ್ದು ಮಾರಾಟ ಹಾಗೂ ಸೇವನೆ ಕುರಿತು ನಾವು ಒಂದು ಜಾಥಾ ಮಾಡ್ತಾ ಇದ್ದೀವಿ. ಪೊಲೀಸ್ ಇಲಾಖೆ ಮತ್ತು ತಾಲೂಕಾ ಆಡಳಿತ ಮತ್ತು ಪುರಸಭೆ ಮತ್ತು ಇತರ ಇಲಾಖೆಗಳಿಂದ ಸೇರಿ ಎಲ್ಲರೂ ಒಂದು ಜಾಥಾ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಎಲ್ಲ ಯುವ ಜನತೆಗಳು ಈಗ ಮಾದಕ ದ್ರವ್ಯಕ್ಕೆ ನಾವು ಇದು ಆಗ್ತಾ ಇದ್ದಾರೆ, ಅಡಿಕ್ಟ್ ಆಗ್ತಾ ಇದ್ದಾರೆ ಅಂತ ಎಲ್ಲ ಯುವಕರು ಅದರಿಂದ ದೂರ ಇರಬೇಕು ಅಂತ ಕೇಳ್ಕೊತೀನಿ. ಇದರಿಂದ ತಮ್ಮ ಜೀವನ ಹಾಗೂ ತಮ್ಮ ಆರೋಗ್ಯ ಮತ್ತು ತಮ್ಮ ಕುಟುಂಬ ಸೇಫ್ ಆಗಿರ್ತತಿ ಅಂತ ನಾ ಕೇಳ್ಕೊತೀನಿ. ಯಾವುದೇ ಕಾರಣಕ್ಕೂ ಮಾದಕ ದ್ರವ್ಯದ ವಸ್ತುಗಳನ್ನು ಮಾರಾಟ ಮಾಡೋದಾಗ್ಲಿ ಅಥವಾ ಸೇವನೆ ಮಾಡೋದಾಗ್ಲಿ ಯಾರು ಮಾಡಬಾರ್ದು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ.
Soraba PSI Praveen ರವರು ಮಾತನಾಡಿ, ಪ್ರತಿ ವರ್ಷವೂ ಸರ್ಕಾರ ಜೂನ್ 26ರಂದು ಮಾದಕ ವಸ್ತುವಿನ ಕುರಿತು ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಅರಿವು ಮೂಡಿಸುವಂತಹ ಕಾರ್ಯಕ್ರಮಗಳನ್ನ ಮಾಡಲಾಗುತ್ತಿದೆ. ಯುವಕರು ಆ ಮಾರಕ ದುಶ್ಚಟಗಳಿಗೆ ಬಲಿಯಾಗದೆ ತಮ್ಮ ಉತ್ತಮ ಭವಿಷ್ಯವನ್ನ ಸರಿದಾರಿಯಲ್ಲಿ ಸಾಗಿಸಬೇಕೆಂದು ನಮ್ಮ ಮನವಿಯಾಗಿದೆ ಎಂದು ಹೇಳಿದರು.
ಪ್ರತಿ ವರ್ಷ ಜೂನ್ 26ರಂದು ಸರ್ಕಾರ ಆಚರಣೆ ಮಾಡ್ತದೆ. ಅದೇ ರೀತಿ ಈ ವರ್ಷ ಸಹಿತ ನಾವು Sorabaದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಸರ್ಕಾರಿ ಜೂನಿಯರ್ ಕಾಲೇಜಿಂದ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಬಂದು ನಾವು ಮತ್ತೆ ತಹಶೀಲ್ದಾರ್ ಮೇಡಮು ಮತ್ತೆ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಚಂದನ್ ಸರು ಮತ್ತೆ ಎಲ್ಲ Sorabaದ ಸಾರ್ವಜನಿಕರ ಒಂದು ಸಹಕಾರದಿಂದ ಈ ದಿನ ನಾವು ಅಂತಾರಾಷ್ಟ್ರೀಯ ಮಾದಕ ವಸ್ತು ವಿರೋಧಿ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ವಿದ್ಯಾರ್ಥಿಗಳಲ್ಲಿ ಹೆಚ್ಚಾಗುತ್ತಿರುವ ಮಾದಕ ವ್ಯಸನವನ್ನ ನಾವು ಕಡಿಮೆ ಮಾಡೋಕ್ಕೋಸ್ಕರ ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದರಿಂದ ಭಾರತ ಭಾರತ ಸರ್ಕಾರಕ್ಕೆ ಮತ್ತೆ ಕರ್ನಾಟಕ ಸರ್ಕಾರಕ್ಕೆ ಏನು ಆರೋಗ್ಯ ಇಲಾಖೆಗೆ ಹೆಚ್ಚುವರಿ ಹಣ ಏನು ಖರ್ಚಾಗ್ತಾ ಇದೆ, ಮಾದಕ ವ್ಯಸನಿಗಳಾಗಿರೋದ್ರಿಂದ ಅವರಿಗೆ ಆರೋಗ್ಯದ ಒಂದು ದುಷ್ಪರಿಣಾಮ ಬೀರ್ತದೆ, ಅದರ ಒಂದು ಖರ್ಚು ಸಹಿತ ಕಡಿಮೆ ಆಗ್ತದೆ ಮತ್ತೆ ಸಮಾಜದ ಒಂದು ಸ್ವಾಸ್ಥ್ಯವು ಸಹಿತ ಉತ್ತಮವಾಗಿರ್ತದೆ. ಆ ಒಂದು ದೃಷ್ಟಿಯಲ್ಲಿ ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವ ಒಂದು ಉದ್ದೇಶದಿಂದ ಈ ಒಂದು ಜಾಥಾವನ್ನು ಹಮ್ಮಿಕೊಂಡು ನಾವು ಅಲ್ಲಿ ತಹಸೀಲ್ದಾರ್ ಆಫೀಸಿಂದ ಇಲ್ಲಿ ಬಸ್ ಸ್ಟ್ಯಾಂಡ್ ವರೆಗೂ ತಾವೆಲ್ಲರೂ ಜಾಥಾ ಮಾಡ್ಕೊಂಡು ಬಂದಿದ್ದೀರಿ.
ಇಂದಿನ ವಿದ್ಯಾರ್ಥಿಗಳು ಹೆಚ್ಚಾಗಿ ಮಾದಕ ದ್ರವ್ಯ ವ್ಯಸನಿಗಳು ಆಗುತ್ತಿದ್ದಾರೆ. ಡ್ರಗ್ಸ್, ಗಾಂಜಾ, ಸಿಗರೇಟ್, ಗುಟ್ಕಾದಂತಹ ಮಾದಕ ದ್ರವ್ಯ ವ್ಯಸನಿಗಳಾಗಿ ತಮ್ಮ ಉತ್ತಮ ಭವಿಷ್ಯವನ್ನ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಅದರಿಂದ ಎಲ್ಲ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಈ ವಿಷ ಪದಾರ್ಥಗಳಿಂದ ಹೊರಬಂದು ತಮ್ಮ ಉತ್ತಮ ಜೀವನದ ಕಡೆ ಗಮನ ಹರಿಸಲೆಂದು ಈ ಜಾಗೃತಿಯನ್ನ ಮಾಡುತ್ತಿದ್ದೇವೆ ಎಂದು ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಮಾಣ ಮಾಡಿಸುವ ಮುಖಾಂತರ ಜಾಗೃತಿ ಮೂಡಿಸಿ ಯುವಕರನ್ನ ಬದಲಾಯಿಸುವ ಚೈತನ್ಯ ಮೂಡಿಸಲಾಯಿತು. ಈ ಸಂದರ್ಭ ಪುರಸಭೆಯ ಮುಖ್ಯ ಅಧಿಕಾರಿಯಾದ ಚಂದನ್ ರವರು ಮಾತನಾಡಿ, ಸ್ವಾಮಿ ವಿವೇಕಾನಂದರು ಹೇಳಿದ ಹಾಗೆ ಈಗಿನ ವಿದ್ಯಾರ್ಥಿಗಳೇ ದೇಶದ ಮುಂದಿನ ಪ್ರಜೆಗಳು. ಆದರೆ ಈಗಿನ ಕೆಲ ವಿದ್ಯಾರ್ಥಿಗಳು ಕೂಡ ಮಾದಕ ದ್ರವ್ಯಗಳಿಗೆ ಬಲಿಯಾಗುತ್ತಿದ್ದಾರೆ. ಇದರಿಂದ ಆದಷ್ಟು ದೂರ ಇರಿ, ತಮ್ಮ ವಿದ್ಯಾರ್ಥಿ ಜೀವನವನ್ನ ಒಳ್ಳೆಯ ರೀತಿಯಲ್ಲಿ ತೆಗೆದುಕೊಂಡು ದೇಶಕ್ಕೆ ಉತ್ತಮ ಪ್ರಜೆಗಳಾಗಿ ಎಂದು ಹೇಳಿದರು.
ವಿವೇಕಾನಂದರು ಏನ್ ಹೇಳಿರ್ತಾರೆ ಅದೇ ರೀತಿ ಯುವಶಕ್ತಿ ಏನಿದೆ, ಯುವಶಕ್ತಿ ಒಂದು ದೇಶದ ನಿರ್ಮಾಣ ಆಗೋದ್ರಲ್ಲಿ ತುಂಬಾ ಪ್ರಾಮುಖ್ಯವನ್ನ ವಹಿಸುತ್ತೆ. ಇವತ್ತು ಯುವಶಕ್ತಿ ಬಲಿಯಾಗ್ತಾ ಇರೋದೇ ಮಾದಕ ವಸ್ತುಗಳಿಗೆ. ಸೊ ಮಾದಕ ವಸ್ತುಗಳಿಗೆ ಬಲಿಯಾಗ್ತಿದ್ದಾರೆ ಅಂದ್ರೆ ಅವರ ಯುವಶಕ್ತಿಯ ಏನು ಶಕ್ತಿ ಇದೆ ಅದನ್ನ ಹಾಳು ಮಾಡ್ಕೊಂತಿದ್ದಾರೆ. ಯುವಶಕ್ತಿ ಮಾದಕ ವ್ಯಸನಗಳ ಕಡೆ ಗಮನ ಕೊಡದೆ ಓದೋದ್ರ ಕಡೆ ಮತ್ತೆ ಹೊಸದಾಗಿ ಇನೋವೇಷನ್ ಕಡೆ, ದೇಶ ಕಟ್ಟೋದ್ರ ಕಡೆ ಗಮನ ಕೊಡೋದ್ರ ಮೂಲಕ ದೇಶವನ್ನ ಮುನ್ನಡೆಸೋದು ಅಂದ್ರೆ ದೇಶವನ್ನ ಮುನ್ನಡೆಸೋ ಮುಂದೆ ತರೋದ್ರಲ್ಲಿ ತಮ್ಮ ಪಾತ್ರವನ್ನ ನಿರ್ವಹಣೆ ಮಾಡ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ಕಾರ್ಯಕ್ರಮದಲ್ಲಿ ತಾಲೂಕು ಆಡಳಿತದ ಎಲ್ಲ ಪದಾಧಿಕಾರಿಗಳು, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು, ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಮತ್ತು ಕಾಲೇಜಿನ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಭಾಗವಹಿಸಿದ್ರು. Vijayagowli, news12 Kannada, Soraba.
TV 12 Kannada, ಇದು ಕನ್ನಡಿಗರ ಧ್ವನಿ.